ಊರ ಹೆಸರ.
ವೀರ
ಈ ಊರ ಹೆಸರು ವೀರ ಕಪಿ. ವೀರ ಕಪಿ ಹೋಗಿ ನಮ್ಮ ಹಂಗ ಭಾಷೆ ಬದಲಾಗಿ ಆಗಿ ಬೀರ್ಕಬ್ಬಿ ಆಗಿಬಿಟ್ಟತ್ರಿ ಅದು. ಇಷ್ಟು ನಮ್ಮ ಊರು ಇತಿಹಾಸ. ಇವತ್ತಿಗೂ ಅಲ್ಲಿ ಆ ದೇವಸ್ಥಾನಕ್ಕ ಲಕ್ಷೋಪ ಲಕ್ಷ ಮಂದಿ ಬರ್ತಾರ. ಏನು ಸಂಕಲ್ಪ ಮಾಡ್ಕೊಂಡು ಹೋಗ್ತಾರಲ್ಲ ಅದನ್ನು ಪಡ್ಕೊಂಡು ಹೋಗ್ತಾರ. ಆ ಜಾಗೃತ ಹನುಮಂತ ದೇವ್ರನು ಅಷ್ಟು ಪ್ರಬಲವಾದವ ಅದಾನ. ಇಲ್ಲಿನೂ ಮಹಾ ತಪಸ್ವಿಗಳದ್ದು ಒಂದು ಇದು ಜಾಗ ಐತಿ. ನಾವೇನೈತ್ರಿಪ್ಪ, ನಾವೇನು ಒಂದ್ ನಮೂನೆ ನಾವೇನು ಕಲ್ತವ್ರಲ್ಲ, ನಾವ್ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವ್ರು, ಎಲ್ಲಿ ಓದ್ದವ್ರಲ್ಲ. ನಾವೇನ್ ಸುಮ್ಮ ಇಲ್ಲೇ ಗದಿಗೆ ಪೂಜೆ ಮಾಡ್ಕೊಂಡು ಅವ್ರು ಹೇಳಿದ ದಾರ್ಯಾಗ ಹೊಂಟವ್ರ ಅಷ್ಟ.
ಇವತ್ತು ಈ ಒಂದು ಕರ್ಮಭೂಮಿ ಬಸವಣ್ಣನವರ ವಿದ್ಯಾಭ್ಯಾಸದ ನಾಡು, ಬೆಳೆದಂತ ನಾಡು, ಈ ಒಂದು ನಾಡಿನ ಒಂದು ವಿಚಾರಧಾರೆಯಲ್ಲಿ ಬಂದ್ರೆ ನನಗೊಂದು ಪ್ರಶ್ನೆ ಮೂಡುತ್ತೆ.
ಹೌದು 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 ಹೌದು
ಇವತ್ತಿಗೂ ಕೂಡ ಏನಂತಂದ್ರೆ ಇವತ್ತಾಗಿರ್ಬೋದು, ಹಿಂದೆನೂ ಕೂಡ ಜಾತಿ ಪದ್ಧತಿಗಳಿದ್ವು ಅಂತ.
ಹೌದು ಹೌದು ಹೌದು
ಬಸವಣ್ಣನವರು ಕಲ ಬೇಡ ಕುಲ ಬೇಡ, ಹಿತವನ್ನು ನುಡಿಯಬೇಡ, ಹುಷ ನುಡಿಯಬೇಡ ಅಂತ ಒಂದು ಆ, ವಚನನ ಹೇಳಿದ್ದಾರೆ.
ಹೌದು ಹೌದು ಹೌದು
ಈ ಒಂದು ವಚನದ ಪ್ರಕಾರ ಇವತ್ತಿಗೂ ಕೂಡ ಏನಂತಂದ್ರೆ ಜನ ನಡೀತಾ ಇದ್ದಾರೋ ಅಥವಾ ಇಲ್ವೋ ಅದು ಒಂದು ವಿವೇಕಕ್ಕೆ ಬಿಟ್ಟಿದ್ದು.
ಹೌದು ಹೌದು
ಜಾತಿ ಪದ್ಧತಿ ಭೇದ ಭಾವ ಅಂತಕ್ಕಂಥದ್ದು ಮಾನವ ಕುಲಕ್ಕೆ ಬೇಕಾ?
ಹಾ ಇರಬಾರ್ದ್ರಿ. ಅಜ್ಞಾನ ಆವರ್ಸ್ಕೊಂಡ್ಬಿಟ್ರೆ ಹಂಗೆ ಆಗೋದದು. ಜ್ಞಾನ ಇದ್ದವ್ರಿಗೆ ಅದು ಬೇಡವೇ ಬೇಡ. ನಿಮ್ಮಲ್ಲಿರ್ತಕ್ಕಂಥ ಚೈತನ್ಯ ಸ್ವರೂಪ ನನ್ನಲ್ಲಿ ಐತಿ, ಎಲ್ಲ ಒಂದೈತಿ, ಎಲ್ಲಿ ಐತ್ರಿ ಜಾತಿ? ಹೆಣ್ಣು ನಮ್ಮ ಅಧ್ಯಾತ್ಮದೊಳಗ ಹೆಣ್ಣು ಸಹಿತ ಭೇದ ಅನ್ನುವಂಥ ಭಾವನೆಗಳು ನಮ್ಮ ಇದ್ರಾಗ ಬರಂಗಿಲ್ಲ. ಹೆಣ್ಣ ಗಂಡ ಸಹಿತ ಭೇದ ಬರುವುದಿಲ್ಲ. ಒಂದೇ ಒಟ್ಟು ಪರಬ್ರಹ್ಮ ವಸ್ತು ಒಬ್ಬನೇ ಅಂತ ಹೇಳ್ತಾನೆ. ಅದಕ್ಕೆ ಅವೆಲ್ಲ ಅಜ್ಞಾನ ಸ್ವರೂಪದಾಗ ಮುಳುಗಿದವರಿಗೆ ಅದು ಹಗ್ಗ ಐತಿ ಕರೆ, ಹಾವು ಅಂತ ತಿಳ್ಕೊಂಡಾರಲ್ಲ, ಏನ್ ಮಾಡಕ್ಕಾಗತ್ತೆ ಹೇಳ್ರಿ? ಕತ್ತಲ್ದಾಗ ಹಾವಿಗೆ ಹಗ್ಗಕ್ಕ ಹಾವು ಅಂತಾರ. ಅದಕ್ಕಾಗಲಿ ಒಂದು ಮಾತು ಹೇಳಿದೇವಲ್ಲ, ಏನ್ ಮಾಡಕ್ಕಾಗೋದಿಲ್ಲ. ಯಾಕಂದ್ರೆ ಬಸವಣ್ಣವ್ರು ಅವತ್ತಿನ ದಿವಸನೂ ಇಷ್ಟು ಹೋರಾಡಿ ಹೋದ್ರು ಅವ್ರ ಕರೆ, ಇಲ್ಲಿ ತನನೂ ಆದ್ರೂ ಈಗೂ ಇಷ್ಟ ಐತಂದ್ರ, ಆದ್ರ ನಾವು ಸಣ್ಣವರಿದ್ದಾಗೆ ಈಗೂ ಬಹಳ ಸ್ವಲ್ಪ ಫರಕ್ ಆಗೈತೆ ಅಂತ ನಮ್ಮ ಅನಿಸಿಕೆ.
ಇವತ್ತು ಇದೇ ಒಂದು ವಿಚಾರದಲ್ಲಿ ಜಾತಿ ಧರ್ಮ ಒಂದು ಕಡೆ ಬಂದ್ರೆ ಕೆಲವೊಂದು ಕಡೆ ದೇವರ ಬಗ್ಗೆ ಆ ಬಹಳ ನಂಬಿಕೆನೂ ಕೂಡ ಒಂದ್ ಕಡೆ ಇದೆ.
ಹೌದು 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 ಹೌದು
ಎಲ್ಲೋ ಒಂದು ಕಡೆ ಬೆರಳಿಕೆ ಎಷ್ಟು
ಹೌದು
ಎಳ್ಳು ಕಾಳಷ್ಟು ಏನಂತಂದ್ರೆ ದೇವರಿಲ್ಲ, ಎಲ್ಲಿದ್ದಾನೆ, ಯಾವಾಗ ಅಂತನಂದ್ರೆ ಒಂದು ಕಷ್ಟ ಆಗಿರ್ಬೋದು, ಯಾವುದೇ ಒಂದು ಸನ್ನಿವೇಶದಲ್ಲಿ ಅಸಹಾಯಕತೆ ಬಂದಾಗ ಆ ಮಾತುಗಳನ್ನ ನಾವಾಗಿ ನಾವು ಮಾತಾಡ್ತೀವಿ.
ಹೌದು ಹೌದು ದೇವರಿಲ್ಲ. ಹೌದು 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 ಹೌದು.
ಸೊ ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ದೇವರು?
ಇನ್ನೊಂದ್ರಪ್ಪ, ದೇವ್ರ ತತ್ಕ್ಷಣ ನನಗೆ ಇಲ್ಲಿ ಕಷ್ಟ ಆಗೈತಿ, ಸುಖ ಆಗೈತಿ ಅಂತಂದ್ರೆ ಈ ಸದ್ದ ನನಗೆ ದೊರಕುವಂತ ಮಾತಲ್ಲದು. ಹಿಂದಿನ ಜನ್ಮದಲ್ಲಿ ನಾನು ಮಾಡಿದ ಪುಣ್ಯ ಮತ್ತು ಪಾಪ ಮಿಶ್ರಣದಿಂದ ಆ ಸುಕೃತ ತಗೊಂಡು ಬಂದವ್ರು ನಾವು ಈಗ. ಹೆಂಗಂದ್ರ ಒಂದು ಬಂದೂಕ್ ಐತಿ ಈಗ, ಬಂದೂಕಿನಾಗ ಗೋಳೆ ಹಾರೈತದು, ಜಗ್ಗ್ಯಾನವ ಹಾರೈತದು. ಅವ ಅದನ್ನ ಫೈರ್ ಮಾಡೋ ಮುಂದ ಅಲ್ಲಿ ಏನೂ ಇದ್ದಿದ್ದಿಲ್ಲ, ಯಾರು ಮನುಷ್ಯರು. ಫೈರ್ ಮಾಡಿದ ಅಲ್ಲೊಬ್ಬ ಓಡಿ ಬಂದ್ಬಿಟ್ಟ ಹುಡುಗ, ಕರೆಕ್ಟ್ ಅವಾಗ ಬಡಿಬೇಕದು, ಬಡಿತಿತ್ತು, ಯಪ್ಪ ಬಡಿತಿತ್ತಂದ. ತಪ್ಪತೇನ್ರಿ? ತಪ್ಪತ್ತೇನು? ಯಾಕ ಫೈರ್ ಮಾಡ್ಯಾನವ ಹಾರೇತ್ ಕೈಯಂದು. ಹಂಗ ನಾವು ಬಿಟ್ಟು ಬಾಣ ಈ ಬಂದೇವೀಗ, ನಮ್ಮ ಏನೇನು ಕಟ್ಟಿ ಕಳಿಸ್ಯಾನ ಅದನ್ನ ಭೋಗಿಸ್ಬೇಕು, ಭೋಗಿಸ್ಬೇಕು. ಆದ್ರೆ ಏನಪ್ಪಾ ಅಂದ್ರ ಕಾಯ್ಕ ಮಾಡ್ಲಾರ್ದ ಆಗುದಿಲ್ಲ. ನಾವು ಮೊದಲು ಎದ್ದು ಹೇಳ್ಬೇಕು, ಕೆಲಸ ಮಾಡ್ಬೇಕು. ನಮ್ಮ ಹಣೆ ಬರನ ಬದ್ಲಿ ಮಾಡ್ಕೋಬಹುದು. ಶಿವಾನಂದ ಬಡವನಾಗಿ ಹುಟ್ಟಿಸಿರ್ಬಹುದು, ಶ್ರೀಮಂತ ಆಗಿ ಸಾಯಾಕೇನ್ ಬ್ಯಾಡಂದಿಲ್ಲವ. ಕಾಯ್ಕ ಮಾಡ್ಬೇಕು, ಮತ್ತೊಬ್ಬರ ಜೊತೆಗೆ ನಾವೆಲ್ಲರ ಜೊತೆ ಬೆರಿಬೇಕು. ಸ್ವಲ್ಪ ಏನೋ ನಮಗ ನಮಗ ತ್ರಾಸ್ನಾಗ ಅದೇವಂದ್ರು ಕೂಡ ನನಗಿಂತ ತ್ರಾಸ್ನಾಗ ಇದ್ದವ್ರಿಗೆ ಒಂದಿಷ್ಟು ಸಹಾಯ ಸಹಕಾರ ಮಾಡ್ಬೇಕು. ಇನ್ನು ಮಾಡ್ಲಿಕ್ಕೆ ಈ ಮಾನವ ಜನ್ಮಕ್ಕೆ ಬಂದೇವ್ರಲ್ಲ. ಮತ್ ನಾವಿಲ್ಲಿ ಏನಾರ ಮತ್ತೇನಾರ ವ್ಯಾಪಾರ ಮಾಡಕ್ ಬಂದಿಲ್ಲಲ್ಲ. ಯಾವ ವ್ಯಾಪಾರ ಮಾಡಕ್ ಬಂದಿದ್ರೆ ನಾವು ಏನೇನ್ ಮಾಡ್ತೀವಿ ಅದನ್ನೆಲ್ಲ ಒಯ್ಬೇಕಾಗಿತ್ತಲ್ಲ. ಒಯ್ಯೋದಿಲ್ಲ, ಏನೂ ಇಲ್ಲ ಇಲ್ಲಿ. ಎರಡೇ ಒಯ್ಯೋದು ಏನ್ರಪ್ಪ.
ಇವತ್ತು ಇನ್ನೊಂದು ವಿಚಾರನ ಅಂತಂದ್ರೆ ನನಗೆ ಏನ್ ಅನ್ಸುತ್ತೋ ಅದನ್ನ ಕೇಳಿ ತಿಳ್ಕೊಳ್ಬೇಕು ಅಂತಕ್ಕಂಥದ್ದು ಒಂದು ಮನೋಭಾವನೆ.
ಹಾ, ಕೇಳಿ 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 ಕೇಳಿ.
ಇವತ್ತು ಸಾಕಷ್ಟು ವಿಚಾರಗಳಲ್ಲಿ ಬಂದ್ರೆ ಬೈಬಲ್, ಕುರಾನ್, ಬೈಬಲ್, ಬೈಬಲ್ ಮತ್ತೆ ಕುರಾನ, ಭಗವದ್ಗೀತೆ, ಈ ಮೂರಲ್ಲೂ ಕೂಡ ವೇದ ವಾಕ್ಯಗಳು ಒಂದೇ ಇದ್ರು ಕೂಡ.
ಹ್ಮ್, ಹೌದು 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 ಹೌದು.
ಸೊ ಇಲ್ಲೂ ಕೂಡ ಒಂದು ಜಾತಿ ಮತ್ತೆ ಧರ್ಮ ಅಂತಕ್ಕಂಥ ಪಾಲನೆ ಆಗುತ್ತಲ್ಲ.
ಅದ ಏನಿಲ್ರಿಪ್ಪ, ಆಗಲ್ಲಿ ಎಲ್ಲ ಒಂದೇ ರೀ ಅವು. ಕುರಾನ ಪುರಾಣ ಬೈಬಲ್ ಹೇಳುವ ಮೂಲ ಒಂದೇ ಒಂದು. ಈಗ ಬೀರ್ಕಬ್ಬಿ ಅನ್ನೋದು ಒಂದು ಒಂದು ಗ್ರಾಮ ಐತಿ, ಅದಕ್ಕೆ ಒಂದೇ ದಾರಿ ಇಲ್ಲಿ. ಇದಕ್ಕೆ ಸುತ್ತೆಲ್ಲ ಬರ್ತಾವ ಹಿಂಗ, ಸುತ್ತೆಲ್ಲ ಹರಿದು ಬಂದು ಇದೇ ಊರಿಗೆ ತಲುಪ್ತಾವಲ್ಲ.
ಹ್ಮ್.
ಹಂಗ ಮುಕ್ತಿ ಅನ್ನೋ ಪದಕ್ಕ ಪರಮಾತ್ಮನ ದೈವಶಕ್ತಿ ಅನ್ನೋದು ಅದಕ್ಕೆ ಹೆಸರು ಅನ್ನೋದು ಬೇಡ ಅದಕ್ಕೆ.
ಹ್ಮ್.
ಇನ್ನೊಂದು ಕಡೆ ಒಂದು ಶಾಸ್ತ್ರೀಯ ಭಾಷೆದಾಗ ಹೇಳ್ಬೇಕಂದ್ರೆ ನಾವು ಓದ್ಕೊಂಡವರೆಲ್ಲ ತತ್ವ ಮಸಿ ಅಂತ ಒಂದು ವೇದದ ವಾಕ್ಯ ಇದು.